Hi, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಇನ್ನೂ ತಿಂಡಿ ಏನೂ ಮಾಡಿಲ್ಲ, ಟೊಮೊಟೊ ಬಾತ್ ಮಾಡೋಣ ಅಂತ. ಟೊಮೊಟೊ ಬಾತ್ ಆದರೆ ಕಾಲು ಗಂಟೆ ಮಳೆ ಬಂದರೂ ಕೂಡ ತುಂಬ ಚೆನ್ನಾಗಿ ಮಳೆ ಬಂತು. ಇನ್ನೂ ಸೋನೆ ಥರ ಬರ್ತಾ. ಲಡ್ಡು ಲಡ್ಡು ಸ್ನಾನ ಆಗಿ ರೆಡಿ ಆಗಿದ್ದಾಳೆ. ಲಹರಿ, ಎಲ್ಲಿಗೆ ಹೋಗ್ತಾ ಇದೀಯಾ?
ಇದೇನಪ್ಪ ಬೆಳಗ್ಗೆ ಬೆಳಗ್ಗೆ ಗೊಬ್ಬರ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ಇವತ್ತು ಶುಂಠಿ ಗೊಬ್ಬರ ಹಾಕೋದಕ್ಕೆ ಅಂತ ಎಲ್ಲ ಮಿಕ್ಸ್ ಮಾಡೋದಕ್ಕೆ ಒಂದು ನಾಲ್ಕೈದು ರೀತಿಯಾದಂತಹ ಗೊಬ್ಬರನ ಎಲ್ಲ ಸುರಿದು ಬೆಳಗ್ಗೆನೇ ಮಿಕ್ಸ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಎಲ್ಲದನ್ನು ಚೆನ್ನಾಗೇ ಮಿಕ್ಸ್ ಮಾಡಬೇಕು, ಒಂದತ್ರ ಯಾವುದು ಜಾಸ್ತಿ ಕಡಿಮೆ ಇರಬಾರ್ದು. ಹಾಗಾಗಿ ಅದೇ ತುಂಬಾ ಟೈಮ್ ತೊಗೊಳುತ್ತೆ. ಹಾಲು ಕರೆದಾಯ್ತು, ಡೈರಿಗೆ ಹಾಲು ಹಾಕೋದಕ್ಕೆ ಅಂತ ಹೋಗಿದ್ದಾರೆ. ಈಗ ಹಸ್ಗಳನ್ನೇ ಈಗ ಬೂಸ ಎಲ್ಲ ಇಟ್ಟಿದ್ದೀನಿ, ತೋಟ ಕಟ್ಟಿ ಬರಬೇಕು. ಇವತ್ತು ಶುಕ್ರವಾರ, ಶುಕ್ರವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಮನೆ ಮುಂದೆ ರಂಗೋಲಿ ಹಾಕಿ ಆ ಕೆಲಸ ಎಲ್ಲ ಆಯಿತು. ಶುಕ್ರವಾರ ಮನೆಯೆಲ್ಲ ಕ್ಲೀನ್ ಮಾಡಿದರೆ ಮನೆಗೆ ಕಳೆನೇ ಬೇರೆ ಅಲ್ವಾ? ಬಾಗಿಲಲ್ಲಿ ರಂಗೋಲಿ ಇದ್ದು ಪೂಜೆ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ.
Hi, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡಿದ್ದೀನಿ. ಇವತ್ತು ಶುಕ್ರವಾರ, ಶುಕ್ರವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ವಾರ ಎಲ್ಲ ಆಯಿತು, ನೆಲ ಎಲ್ಲ ಒರೆಸ್ಕೊಟ್ಟೆ, ನನ್ನ ಹಸ್ಬೆಂಡ್ ಪೂಜೆ ಮಾಡಿದರು. ಇನ್ನೂ ತಿಂಡಿ ಏನೂ ಮಾಡಿಲ್ಲ, ಟೊಮೊಟೊ ಬಾತ್ ಮಾಡೋಣ ಅಂತ. ಟೊಮೊಟೊ ಬಾತ್ ಆದರೆ ಕಾಲು ಗಂಟೆ ಒಳಗೆಲ್ಲ ರೆಡಿ ಆಗುತ್ತೆ. ವಾರದ ದಿನ ಈಸಿಯಾಗಿ ಆಗುವಂತಹ ತಿಂಡಿಗಳನ್ನೇ ಮಾಡ್ತೀನಿ. ಈಗ ಟೊಮೊಟೊ ಬಾತ್ ಮಾಡ್ತೀನಿ, ನಂತರ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಆ ನಿತ್ಯನ ಸ್ಕೂಲಿಗೆ ಕಳಿಸ್ಬೇಕು. ವಾರದ ದಿನ ಎಷ್ಟೇ ಬೇಗ ಎದ್ದು ಕೆಲಸ ಮಾಡಿದ್ರೂ ಕೂಡ ಟೈಮ್ ಹಾಗೇ ಹೋಗುತ್ತೆ. ಅವಳನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸೋ ಅಷ್ಟರಲ್ಲಿ ಮತ್ತೆ ಲೇಟ್ ಆಗುತ್ತೆ. ಎಲ್ಲ ಕೆಲಸ ಮುಗಿಸಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಟೊಮೊಟೊ ಬಾತ್ ಅಂದರೆ ಕಾಲು ಗಂಟೆ ಒಳಗೆಲ್ಲ ಆಗುತ್ತೆ. ಯಾವಾಗ ಟೈಮ್ ಇಲ್ಲ ಅನಿಸುತ್ತೆ ಆವಾಗ ಇದನ್ನು ಮಾಡ್ಬೋದು. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ರೆಸಿಪಿ ಎಲ್ಲ ಶೇರ್ ಮಾಡಿದ್ದೆ, ಹಾಗಾಗಿ ಶೇರ್ ಮಾಡ್ತಾ ಇಲ್ಲ. ತಿಂಡಿ ಅಂತೂ ಆಯಿತು. ತಿಂಡಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಲಡ್ಡುಗೆ ನಿತ್ಯಗೆ ಸ್ವಲ್ಪ ಮೊಸರು ಹಾಕಿ ತಿನ್ನಿಸಿದರೆ ಅವರು ಕೂಡ ತಿಂತಾರೆ. ಇಲ್ಲ ಅಂತಂದರೆ ಲಡ್ಡುಗೆ ಬೇರೆ ಏನಾದ್ರೂ ಮಾಡಿಕೊಡ್ತೀನಿ. ಅಕ್ಕ ತಂಗಿ ಜಗಳ ಅಂತೂ ಮನೇಲಿ ನಡೀತಾನೇ ಇರುತ್ತೆ. ಆದರೂ ಕೂಡ ನಿತ್ಯ ಸ್ಕೂಲಿಗೆ ಹೋದ ತಕ್ಷಣ ಲಡ್ಡು ನಿತ್ಯನ ಮಿಸ್ ಮಾಡ್ಕೋತಾ ಇರೋದು. ಎಷ್ಟೊತ್ತಿಗೆ ಬರ್ತಾಳೆ ಅಮ್ಮ ನಿತ್ಯ ಅಂತ ಕಾಯ್ತಾ ಕೂತಿದ್ದಾಳೆ. ನೋಡಿದರೆ ನಮ್ಮ ಬಾಲ್ಯ ನೆನಪಾಗ್ತಾ ಇತ್ತು.
ಈಗ ಟೈಮ್ 11:30 ಆಗಿದೆ. 11:30 ಅಂದರೆ ಒಂಥರ ರಿಲ್ಯಾಕ್ಸ್. ಏನಮ್ಮ ನಿತ್ಯ ಇವಾಗಲೇ ಬರಲ್ಲ, ತಡಿ ಬರೋ ತನಕ ಕಾಯಬೇಕು. ಅದು ಹೆಂಗೆ ಬೆಳಗ್ಗೆನೇ ಬಂದ್ಬಿಡ್ತಾಳೆ ನಿತ್ಯ.
ಲಡ್ಡುಗೆ ಬೇಜಾರಾಗ್ತಾಯಿದೆ ಅಂತೆ, ಅವ್ರ ಅಕ್ಕ ಬರಬೇಕಂತೆ ಆಟ ಆಡೋದಕ್ಕೆ. ಅದಕ್ಕೆ ನಿಂತ್ಕೊಂಡು ನೋಡ್ತಾ ಇದ್ದಾಳಮ್ಮ, ಇನ್ನು ನಿತ್ಯ ಇನ್ನೂ ಸ್ಕೂಲ್ ಬಿಟ್ಟಿಲ್ಲ ಅಂತ. ಅವಳು ಮೋಸ್ಟ್ಲಿ ಶನಿವಾರ ಅಂತ ಅಂದ್ಕೊಂಡಿರ್ಬೇಕು. ಈಗ ತಿಂಡಿ ಎಲ್ಲ ಆಯಿತು, ಸ್ವಲ್ಪ ಕೆಲಸ ಎಲ್ಲ ಮುಗಿಸಿದ್ದೀನಿ, ಅಡುಗೆ ಮಾಡಬೇಕು. ಹಾಂ, ಸೂಪರ್. ಏನು ಸಾಂಬಾರು ಮಾಡೋಣ, ಏನು ಸಾಂಬಾರು ಮಾಡೋಣ ಅಂತ, ಅದಕ್ಕೆ ಹುರುಳಿಕಾಳು ಸಾಂಬಾರು ಮಾಡೋಣ ಅಂತ. ನನ್ನ ಮಗಳಿಗೆ ಸ್ವೀಟ್ ಬೇಕಂತೆ, ಮಮ್ಮಿ ಸ್ವೀಟ್ ಬೇಕಂತ. ಹಾಗಾಗಿ ಹುರುಳಿಕಾಳು ಸಿಹಿಕಾಳು ಕೂಡ ಮಾಡೋಣ ಅಂತ ಅಂದ್ಕೊಂಡು ಹುರುಳಿಕಾಳನ್ನು ಬೇಯಾಕಬೇಕು ಈಗ. ಅದಾದರೆ ಒಂದೆರಡು ದಿನ ಯೋಚನೆ ಇರೋದಿಲ್ಲ. ಬಸ್ ಸಾಂಬಾರು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಕುದ್ದಷ್ಟು ಟೇಸ್ಟು ಜಾಸ್ತಿ ಅಂತ ಅಂತಾರೆ. ನಮ್ಮ ಮನೇಲಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಬಸ್ಸಾರು ಕಾಳು ಮಾಡಿ ಮುದ್ದೆ ಮಾಡಿದರೆ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ. ಹುರುಳಿಕಾಳು ಬಸ್ಸಾರು ಅಂತಲೇ ಅಲ್ಲ, ಎಲ್ಲ ಬಸ್ಸಾರು ಕೂಡ ಇಷ್ಟಪಡ್ತಾರೆ. ಹುರುಳಿಕಾಳು ಸಾರು ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ ಅಷ್ಟೇ. ಈಗ ಸಾಂಬಾರು ಮಾಡ್ತೀನಿ. ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರು ಒಂದು ಸ್ವಲ್ಪ ದಿನದ ಹಿಂದೆ, ಸಿಸ್ಟರ್ ನಿಮ್ಮನ್ನು ನನ್ನ ಸ್ವಂತ ಅಕ್ಕ ಅಂತ ಅಂದ್ಕೊಳ್ಬಹುದಾ, ನಿಮ್ಮ ವ್ಲಾಗಲ್ಲಿ ನನ್ನ ಮತ್ತು ನಮ್ಮ ಅಕ್ಕನ ಹೆಸ್ರು ಹೇಳ್ತೀರಾ ಅಂತ ಕಮೆಂಟ್ ಹಾಕಿದ್ರಿ. ನಿಮ್ಮ ಹೆಸ್ರೇನು ಅಂತ ಕೇಳೋದಕ್ಕೆ ರಿಪ್ಲೈ ಮಾಡೋದಕ್ಕೆ ಹೋದರೆ ಎಷ್ಟೇ ಸಲ ಟ್ರೈ ಮಾಡಿದ್ರು ಕೂಡ ರಿಪ್ಲೈ ಹೋಗಲಿಲ್ಲ. ಏನಾಯಿತು ಅಂತ ಗೊತ್ತಿಲ್ಲ, ಏನು ಪ್ರಾಬ್ಲಮ್ ಆಗಿತ್ತು ಅಂತ ಗೊತ್ತಿಲ್ಲ. ಮತ್ತೆ ಅವರು ಕಮೆಂಟ್ ಹಾಕಿ ಅವ್ರ ಹೆಸರನ್ನು ತಿಳಿಸಿದರು. ಇವತ್ತು ಮತ್ತೇನು ಕೇಳಲಿಲ್ಲ, ಹಾಗೆ ನನಗೆ ಹೇಳ್ಬೇಕು ಅಂತ ಅನ್ನಿಸ್ತು. ಅವ್ರು ತುಂಬ ಚೆನ್ನಾಗಿ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ನನ್ನ ಸ್ವಂತ ಅಕ್ಕ ಅಂತ ಅಂದ್ಕೊಳ್ಳ ಅಂತೆಲ್ಲ ಕಮೆಂಟ್ ಮಾಡಿದ್ರಿ. Thank you so much sister, ಇಷ್ಟೊಂದು ಪ್ರೀತಿನ ಕೊಡ್ತಾ ಇರೋದಕ್ಕೆ. ಅವ್ರ ಹೆಸರು ಐಸಿರಿ ಅಂತ, ಅವ್ರ ಅಕ್ಕಂದ್ರ ಹೆಸರು ಐಸಿರಿ, ಇವ್ರ ಹೆಸರು, ಅವ್ರ ಅಕ್ಕಂದ್ರ ಹೆಸರು ಐನಿಧಿ, ಐಗಿರಿ, ಐಶ್ವರ್ಯ. ಹಾಗೆ ಅವ್ರ ಅಣ್ಣನ ಹೆಸರು ಅಯಾನ್ ಅಂತ. ತಪ್ಪಾಗಿದ್ರೆ ಸಾರಿ, ನಾನು ಈ ಥರ ಅರ್ಥ ಮಾಡ್ಕೊಂಡಿದ್ದೀನಿ, ಅಂದರೆ ಈ ಹೆಸರು ಅಂತ ಅರ್ಕೊಂಡಿದ್ದೀನಿ. ಹಾಯ್ ಎಲ್ರಿಗೂ, ಹಾಯ್ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಹುರುಳಿಕಾಳಲ್ಲಿರುವಂತಹ ಕಲ್ಲನ್ನೆಲ್ಲ ಆಯ್ದು ಈಗ ಅದಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಹಾಕಬೇಕು. ಕಾಳು ಬೇಯೋದಕ್ಕೆ ನೀರು ಜಾಸ್ತಿ ಬೇಕು, ಹಾಗೆ ರಸ ಕೂಡ ಬೇಕಲ್ವ ಸಾಂಬಾರು ಮಾಡೋದಕ್ಕೆ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿ ಒಂದು 7ರಿಂದ 8 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ, ಈಗ ಕಾಳು ಚೆನ್ನಾಗಿ ಬೆಂದಿದೆ. ಈಗ ಖಾರ ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ 1 ಸ್ಪೂನ್ ಎಣ್ಣೆ, ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೆಂಡದಲ್ಲಿ ಸುಟ್ಬಿಟ್ಟು ಕೂಡ ಮಾಡಬಹುದು, ಆ ಥರ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈಗ ಒಲೆ ಎಲ್ಲ ಇಲ್ಲ ಅಲ್ವಾ, ಹಾಗಾಗಿ ಈ ರೀತಿಯಾಗಿ ಫ್ರೈ ಮಾಡಿ ಹಾಕ್ಕೊಳ್ಳೋದು. ಈ ರೀತಿ ಮಾಡಿದ್ರೂ ಕೂಡ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ಹಸಿ ಕಾಯಿ ತುರಿ, ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, 1-2 ಸ್ಪೂನ್ ಧನಿಯಾ ಪುಡಿ, ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಒಂದು ಸೌಟ್ ಆಗುವಷ್ಟು ಹುರುಳಿಕಾಳು ಬೇಯಿಸ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಕೊಳ್ಳೋದು. ಈಗ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಕೊಂಡಿದ್ದೀನಿ, ಕುದಿಸೋದಕ್ಕೆಲ್ಲ ಸರಿ ಹೋಗಲಿ ಅಂತ. ಅದಕ್ಕೀಗ ಒಗ್ಗರಣೆ ಮಾಡ್ಕೊಳ್ತೀನಿ. ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದಕ್ಕೆ ಬೇಯಿಸಿಟ್ಕೊಂಡಿದ್ವಲ್ಲ ಹುರುಳಿಕಾಳು, ಆ ರಸನ ಹಾಕ್ಕೊಳ್ಳೋದು.
ಕಾಳಲ್ಲಿ ರಸ ತೆಗೆಯೋದಕ್ಕೆ ಈ ಥರ ಪಾತ್ರೆನ ಯೂಸ್ ಮಾಡಿದರೆ ರಸನ ಈಸಿಯಾಗಿ ತೆಗಿಬಹುದು. ಕೈ ಕೂಡ ಸ್ವಲ್ಪನೂ ಸುಡೋದಿಲ್ಲ, ಹಾಗೆ ಕಾಳಲ್ಲಿ ಕೂಡ ರಸ ಸ್ವಲ್ಪನೂ ಉಳ್ಕೊಳ್ಳೋದಿಲ್ಲ, ಚೆನ್ನಾಗಿರುತ್ತೆ ಅಂತ ಈ ರೀತಿ ಯೂಸ್ ಮಾಡ್ತೀನಿ. ಹಾಗೆ ಈಗ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಈ ರಸಕ್ಕೆ ಹಾಕ್ಕೊಳ್ಳೋದು. ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಹುರುಳಿಕಾಳು ಬೇಯುವಾಗ ಕೂಡ ಉಪ್ಪನ್ನು ಹಾಕಿದ್ವಿ. ಈಗ ಟೇಸ್ಟ್ ಮಾಡಿ ನೋಡಿ ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನು ಹಾಕ್ಕೊಳ್ಳೋದು. ಹಾಗೆ ಬಸ್ಸಾಂಬಾರಿಗೆ ಎಕ್ಸ್ಟ್ರಾ ಟೇಸ್ಟ್ ಬರೋದೆ ಹುಣಸೆ ಹಣ್ಣಿನ ರಸ ಹಾಕೋದ್ರಿಂದ ಹುಳಿಗೆ ಎಷ್ಟು ಬೇಕೋ ಅಷ್ಟು ರಸನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಒಂದು 5 ನಿಮಿಷ ಕುದಿಸ್ಕೊಳ್ತೀನಿ. ಸಾಂಬಾರು ಕುದ್ದಷ್ಟು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ಕಾಳು ಇಟ್ಕೊಂಡಿದ್ವಲ್ಲ, ಅದಕ್ಕೆ ಒಗ್ಗರಣೆ ಹಾಕ್ಕೊಂಡು ಖಾರ ಅಂದರೆ ಒಗ್ಗರಣೆ ಕಾಳು ಕೂಡ ಮಾಡ್ಕೊಳ್ಬಹುದು, ಅಥವಾ ಸಿಹಿ ಕಾಳು ಬೇಕಾದ್ರೂ ಮಾಡ್ಕೊಳ್ಬಹುದು. ನಮ್ಮ ಕಡೆ ಸಿಹಿ ಕಾಳನ್ನು ತುಂಬ ರೀತಿಯಾಗಿ ಮಾಡ್ತಾರೆ. ಈಗ ಹುರುಳಿ ಕಾಳಿಗೆ ಕಾಯಿ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಇದೇ ಥರ ಬೇಕಾದ್ರೂ ತಿನ್ನಬಹುದು. ಅಥವಾ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಥರ ಕೂಡ ಮಾಡಿ ಅದಕ್ಕೆ ಬರೀ ಕಾಯಿನ ರುಬ್ಬಿ ಕಾಯಿ ರಸ ಕೂಡ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಅಥವಾ ಹುರುಳಿಕಾಳನ್ನು ರುಬ್ಬಿ ಅದಕ್ಕೆ ಸಿಹಿ ಕಾಯಿ ರಸನ ಸಪ್ರೇಟ್ ಕೂಡ ಮಾಡ್ಬೋದು, ಆ ಥರ ಕೂಡ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು ತೊಳ್ಕೊಂಡು ಕಿಚನ್ ಕ್ಲೀನ್ ಮಾಡಿಕೊಂಡೆ ತೋಟಕ್ಕೆ ಹೋಗಬೇಕಿತ್ತು. ಅಷ್ಟರಲ್ಲಿ ಮಳೆ ಶುರುವಾಯಿತು. ಮಳೆ ನೋಡಿ 10ರಿಂದ 15 ನಿಮಿಷ ಬಂತು, ಆದರೂ ಕೂಡ ತುಂಬಾ ಜೋರಾಗಿ ಬಂತು. ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು, ಒಂಥರ ತಣ್ಣ ಗಾಳಿ ಬರ್ತಾಯಿತ್ತು. ಹಾಗೆ ಮಣ್ಣಿನ ಘಮ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಮಳೆ ಬಂದಾಗಂತೂ ಮಣ್ಣಿನ ಘಮ ಎಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ ಅಲ್ವಾ. ನೋಡ್ಬೋದು ಮಳೆ ಹೇಗೆ ಬರ್ತಾ ಇದೆ ಅಂತ. ಲಡ್ಡುಗಂತೂ ನೋಡಿ ಫುಲ್ ಖುಷಿ, ಮಮ್ಮಿ ನಾನು ಮಳೇಲಿ ನೆನೀತೀನಿ ಅಂತ. ಈಗಂತೂ ಎಲ್ಲ ಕಡೆ ಜ್ವರ ಜಾಸ್ತಿ ಆಗ್ತಾಯಿದೆ, ಹಾಗಾಗಿ ಬೇಡ, ಬಿಸಿಲೇನೂ ಇಲ್ಲ, ಶೀತ ಆಗುತ್ತೆ, ಇವತ್ತು ನೆನೆಯೋದು ಬೇಡ ಅಂತ ಹೇಗೋ ಸುಮ್ಮನೆ ಇರಿಸ್ಕೊಂಡೆ. ಈಗ ಮಳೆ ಎಲ್ಲ ನಿಂತ ಮೇಲೆ ತೋಟಕ್ಕೆ ಹೋಗಬೇಕು. ಬ್ರೋನಿ ಕೂಡ ಮಳೆ ನೋಡ್ತಾ ಕೂತಿದ್ದಾನೆ.
10 ನಿಮಿಷ ಮಳೆ ಬಂದರೂ ಕೂಡ ತುಂಬ ಚೆನ್ನಾಗಿ ಮಳೆ ಬಂತು. ಇನ್ನೂ ಸೋನೆ ಥರ ಬರ್ತಾನೆ ಇದೆ. ಜೋರಾಗಿ ಒಂದು 10 ನಿಮಿಷ ಬಂತು ಅಷ್ಟೇ. ಮಳೆ ಸೌಂಡ್ ಕೇಳಿಸ್ತಾ ಇರ್ಬೋದು. ಅಂದರೆ ಟೆರೆಸ್ ಮೇಲೆಲ್ಲ ನೀರು ಒಂದೇ ಸಲ ಕೆಳಗೆ ಹೋಗುತ್ತಲ್ಲ, ಅಂದರೆ ಒಂದೇ ಹತ್ರ ಕೆಳಗೆ ಹೋಗುತ್ತಲ್ಲ, ಅಲ್ಲಿ ಈ ರೀತಿಯಾಗಿ ಸೌಂಡ್ ಕೇಳಿಸ್ತಾ ಇರೋದು. ಇನ್ನೊಂದು ಕಾಲು ಗಂಟೆ ಲೇಟಾಗಿ ಮಳೆ ಬಂದಿದ್ದಿದ್ರೆ ನಾವು ತೋಟಕ್ಕೆ ಹೋಗಿ ಸಿಗಾಕೊಳ್ತಾ ಇದ್ವಿ. ಇವತ್ತು ಕೂಡ ಹಸು ಮೇಯಿಸೋದು ನಮ್ಮದೇನೆ. ನಿತ್ಯ ಬರಲಿ ಅಂತ ವೇಟ್ ಮಾಡ್ತಾ ಇದ್ದೀನಿ. ಇವಾಗ 3 ಜನ ಕೂಡ ತೋಟಕ್ಕೆ ಹೋಗ್ತೀವಿ ಇವತ್ತು ಕೂಡ. ಇವತ್ತು ಹೋಗಿ ಒಂದು ಸ್ವಲ್ಪ ಹೊತ್ತು ಮೇಯಿಸ್ಕೊಂಡು ಹೊಡ್ಕೊಂಬರೋಣ ಅಂತ ಹೊರಟಿದ್ವಿ. ನಾನು ಲಡ್ಡು ಕೂಡ. ಲಡ್ಡುಗೆ ಸ್ನಾನ ಮಾಡಿಸ್ಬೇಕು, ಸ್ನಾನ ಮಾಡಿಸಿಲ್ಲ. ಸ್ನಾನ ಮಾಡಿ ರೆಡಿ ಮಾಡಿ ಕರ್ಕೊಂಡು ಹೋಗೋದು. ಮೋಡ ಮೋಡ ಅಂತ ಸ್ನಾನ ಮಾಡಿಸೇ ಇಲ್ಲ. ಇವಾಗಂತೂ ಡೈಲಿ ಸಂಜೆ ಸ್ನಾನ ಮಾಡಿಸೋದೇ ಆಗ್ತಾ ಇದೆ. ಬೆಳಗ್ಗೆ ಚಳಿ ಇರುತ್ತೆ ಬೇಡ ಅಂತ. ಈಗ ಮಳೆ ಬರ್ತಾ ಇದೆ. ಮಳೆ ಎಷ್ಟೊತ್ತಿಗೆ ನಿಲ್ಲುತ್ತೋ ಗೊತ್ತಿಲ್ಲ. ಮಳೆ ನಿಂತ ಮೇಲೆ ತೋಟಕ್ಕೆ ಹೋಗ್ತೀವಿ. ಲಡ್ಡು ಲಡ್ಡು ಸ್ನಾನ ಆಗಿ ರೆಡಿ ಆಗಿದ್ದಾಳೆ. ಕೂದಲು ಪೂರ್ತಿಯಾಗಿ ನೆಂದಿತ್ತು, ಹಾಗಾಗಿ ಜುಟ್ಟು ಹಾಕಿಲ್ಲ. ಶೀತ ಆಗಬಹುದು ನೆಂದಿರೋದನ್ನೇ, ಪೂರ್ತಿ ನೆಂದಿರೋದು ಹಾಕಿದ್ರೆ ಅಂತ. ಅವ್ರ ಅಕ್ಕನಿಗೋಸ್ಕರ ವೆಯ್ಟ್ ಮಾಡ್ತಾ ಇರೋದು. ಅವ್ರ ಅಕ್ಕ ಬಂದ ತಕ್ಷಣ ಹೊಲ್ತಕ್ಕೆ ಹೋಗೋದು ಅಲ್ವಾ ಲಡ್ಡು? ಅಲ್ಲಿ ಸೊಳ್ಳೆಲ್ಲ ಇರ್ತವೆ ಅಂತ ಸೊಟರೆಲ್ಲ ಹಾಕಿದ್ದೀನಿ.
ಏನು ಹಂಗೆ ನೋಡ್ತಾ ಇದೆಯಾ? ಊಟ ಮಾಡ್ದಾ? ಏನು ಊಟ ಮಾಡಿದೆ? ಐಲೈನರ್ ನಮ್ಮಾಗುತ್ತೆ, ಇವಾಗ ಹಣೆಗಿಟ್ಟಿದ್ದೀನಿ. ಹ್ಞೂ ಸುಂದ್ರಿ, ಸುಂದ್ರಿ ಅಕ್ಕನಿಗೋಸ್ಕರ ಕಾಯ್ತಾ ಇದ್ದಾಳೆ. ಇದ್ದಾಗ ಮಾತ್ರ ಇಬ್ಬರು ಚೆನ್ನಾಗಿ ಜಗಳ ಆಡ್ತಾರೆ, ಇಲ್ಲ ಅಂದಾಗ ಕಾಯೋದು ಅಲ್ವಾ ಲಡ್ಡು? ಬಂಗಾರಿ, ಇಲ್ಲೋಡು, ಹಾಯ್ ಮಾಡು. ಊಟ ಆಯ್ತಾ ಕೇಳು. ಊಟ ಆಯ್ತಾ ನೀನು ಕೇಳು. ಹಾಂ ಜಾಣೆ, ಹಾಂ ಜಾಣೆ. ಅವ್ರದ್ದು ಆಯಿತು, ನಿಮ್ಮದು ಆಯ್ತಾ? ಏನು ಊಟ? ಹಾಲನ್ನ, ಹುರುಳಿಕಾಳು, ಸೀಕಾಳು. ಹ್ಞೂ ಲಹರಿ, ಎಲ್ಲಿಗೆ ಹೋಗ್ತಾ ಇದೀಯಾ? ಇಲ್ಲೋಡು, ಈ ಕಡೆ ನೋಡು. ನೀನು ಬಿಟ್ಟು ಹೋಗ್ತೀನಿ, ನಾನು ತೋಟಕ್ಕೆ ಹೋಗ್ತೀನಿ. ಹಾಂ ಮೋನಿಕಾ ಫಾಸ್ಟ್. ಇಲ್ಲೊಬ್ಳು ಕಾಯ್ತಾ ಇದ್ದಾಳೆ, ಹಾಗೆ ಇಲ್ಲೊಬ್ಳಿದ್ದಾಳೆ. ಇವತ್ತು ಬರೋದು ಸ್ವಲ್ಪ ಲೇಟ್ ಆಯಿತು, ಒಂದು ಸ್ವಲ್ಪ ಜಾಸ್ತಿ ಇವತ್ತು ಮೇಯಿಸ್ಕೊಂಡು ಹೋಗಬೇಕು. 6 ಗಂಟೆ ತನಕ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಒಂದು 10 ನಿಮಿಷ, 6 ಗಂಟೆ ಆಗಿದೆ, 5:50 ಅನ್ನೋಷ್ಟಕ್ಕೆ ಹೋಗ್ತೀವಿ. ಹಾಲು ಕರೆಯೋದಕ್ಕೆ ಸರಿಗೆ ಹೋಗುತ್ತೆ. ಚೆನ್ನಾಗಿ ತಿನ್ಕೊಂಡು ನಿಂತಿದ್ದಾರೆ, ಒಂದು ಸ್ವಲ್ಪ ಸ್ವಲ್ಪ ತಿನ್ಸ್ಕೊಂಡು ಹೋಗೋದು, ಮತ್ತೆ ಮನೇಲಿ ನೈಟ್ ತಿಂತಾರೆ.
ಕೊಡಮ್ಮ, ಕುಡಿದೆ ಮಾಡ್ಕೊಂಡು ಮುದ್ರೆ ಹಂಗುತ್ತೀಯ ಕೈಯೇ.
ಹ್ಞೂ.
ಈಗ ತೋಟಕ್ಕೆ ಬಂದು ಹಸು ಮೇಯಿಸ್ತಾ ಇದ್ವಿ. ಹಸು ಮೇಯಿಸ್ಕೊಂಡು ಮನೆಗೆ ಹೋಗೋದು, ಹಾಲು ಕರೆದು ಹಾಲು ಹಾಕೋದು, ಇನ್ನು ಅಡುಗೆ ಮಾಡೋದು, ಕಾಫಿ ಇಡೋದು ಮಾಮೂಲಿ ಕೆಲಸ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.